ನಮಸ್ಕಾರ ವೀಕ್ಷಕರೇ, ನಮ್ಮ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾವು ಮಾಡುವ ಪ್ರತಿಯೊಂದು ವಿಡಿಯೋನು ಕೂಡ ನಿಮಗೆ ನೋಟಿಫಿಕೇಶನ್ ಬರ್ತದೆ. ಟಿಪ್ಪು ಸುಲ್ತಾನನ ಕಾಲದಲ್ಲಿ ಮದ್ಯ ಮತ್ತು ವೇಶ್ಯಾವಾಟಿಕೆ ಬಳಕೆಯನ್ನು ಕಟ್ಟುನಿಟ್ಟಾಗಿ ನಿಷೇಧಿಸಲಾಗಿತ್ತು. ಗಾಂಜಾ ಮುಂತಾದ ಸೈಕೆಡೆಲಿಕ್ಸ್ಗಳ ಬಳಕೆ ಮತ್ತು ಕೃಷಿಯನ್ನು ಸಹ ನಿಷೇಧಿಸಲಾಯಿತು. ಕೇರಳದಲ್ಲಿ ಬಹುಪತ್ನಿತ್ವವನ್ನು ಟಿಪ್ಪು ಸುಲ್ತಾನ್ ನಿಷೇಧಿಸಿದ್ದನು. ಎಲ್ಲ ಮಹಿಳೆಯರು ತಮ್ಮ ಸ್ತನಗಳನ್ನು ಮುಚ್ಚಿಕೊಳ್ಳಬೇಕೆಂದು ಅವನು ಆದೇಶ ಕೂಡ ಹೊರಡಿಸಿದ್ದನು. ಆದರೆ ಇಂದಿನ ಯುಗದಲ್ಲಿ ಅದು ಕೇರಳದಲ್ಲಿ ಆಚರಣೆಯಲ್ಲಿ ಇರಲಿಲ್ಲ. ವೈಯಕ್ತಿಕ ಮಟ್ಟದಲ್ಲಿ ಟಿಪ್ಪು ಒಬ್ಬ ಧರ್ಮನಿಷ್ಠ ಮುಸ್ಲಿಂ ಆಗಿದ್ದನು. ಪ್ರತಿದಿನ ಪ್ರಾರ್ಥನೆ ಸಲ್ಲಿಸುತ್ತಿದ್ದನು ಮತ್ತು ಆ ಪ್ರದೇಶದಲ್ಲಿನ ಮಸೀದಿಗಳಿಗೆ ವಿಶೇಷ ಗಮನ ಕೂಡ ನೀಡುತ್ತಿದ್ದನು. ಈ ಅವಧಿಯಲ್ಲಿ srirangapatnada ಪ್ರಸಿದ್ಧ ರಂಗನಾಥ ಸ್ವಾಮಿ ದೇವಸ್ಥಾನ ಸೇರಿದಂತೆ ಸುಮಾರು 156 ಹಿಂದೂ ದೇವಾಲಯಗಳಿಗೆ ನಿಯಮಿತ ದತ್ತಿಗಳನ್ನು ಕೂಡ ನೀಡಲಾಗುತ್ತಿತ್ತು. ಟಿಪ್ಪುವಿನ ಆಡಳಿತದಲ್ಲಿ ಹಿಂದೂ ಅಧಿಕಾರಿಗಳ ನೇಮಕ ಮತ್ತು ಹಿಂದೂ ದೇವಾಲಯಗಳಿಗೆ ಅವನು ನೀಡಿದ ಭೂದತ್ತಿ ಮತ್ತು ದತ್ತಿಗಳನ್ನು ಅನೇಕ ಮೂಲಗಳು ಕೂಡ ಉಲ್ಲೇಖಿಸುತ್ತವೆ. ಇನ್ನು ಫೆಬ್ರವರಿ 1798ರಲ್ಲಿ ನೆಪೋಲಿಯನ್ ಬ್ರಿಟಿಷ್ ಸ್ವಾಧೀನ ಮತ್ತು ಯೋಜನೆಗಳನ್ನು ವಿರೋಧಿಸುವ ಟಿಪ್ಪು ಸುಲ್ತಾನನ ಪ್ರಯತ್ನಗಳನ್ನು ಶ್ಲಾಘಿಸಿ ಅವನಿಗೆ ಒಂದು ಪತ್ರ ಬರೆದನು. ಆದರೆ ಈ ಪತ್ರವು ಟಿಪ್ಪುವನ್ನು ತಲುಪಲಿಲ್ಲ ಮತ್ತು ಮಸ್ಕತ್ನಲ್ಲಿ ಒಬ್ಬ ಬ್ರಿಟಿಷ್ ಗೂಢಚಾರನಿಂದ ವಶಪಡಿಸಿಕೊಳ್ಳಲ್ಪಟ್ಟಿತು. ಸಂಭಾವ್ಯ ಟಿಪ್ಪು ನೆಪೋಲಿಯನ್ ಮೈತ್ರಿಯ ಕಲ್ಪನೆಯು British governor general Sir Richard Wellesley ಅಂದರೆ ಲಾರ್ಡ್ ವೆಲ್ಲೆಸ್ಲಿಗೆ ಎಷ್ಟು ಗಾಬರಿಗೊಳಿಸಿತು ಎಂದರೆ ಅವನು ತಕ್ಷಣವೇ ಟಿಪ್ಪು ಸುಲ್ತಾನ್ ವಿರುದ್ಧ ಅಂತಿಮ ಯುದ್ಧಕ್ಕೆ ಕೂಡ ದೊಡ್ಡ ಪ್ರಮಾಣದ ಸಿದ್ಧತೆಗಳನ್ನು ಕೂಡ ಪ್ರಾರಂಭಿಸಿದನು. ಇನ್ನು ಟಿಪ್ಪು ಸುಲ್ತಾನ್ ಹಿಂದೂ ಮತ್ತು ಮುಸ್ಲಿಂ ವಿಷಯಗಳಿಗೆ ಎರಡು ಸಮುದಾಯಗಳಿಂದ ನ್ಯಾಯಾಧೀಶರನ್ನು ನೇಮಿಸಿದನು. ಪ್ರತಿ ಪ್ರಾಂತ್ಯದಲ್ಲಿ ಮುಸ್ಲಿಮರಿಗೆ ಖಾದಿ ಮತ್ತು ಹಿಂದೂಗಳಿಗೆ ಪಂಡಿತ್ ಮೇಲ್ ನ್ಯಾಯಾಲಯಗಳು ಸಹ ಇದೇ ರೀತಿಯ ವ್ಯವಸ್ಥೆಗಳನ್ನು ಕೂಡ ಹೊಂದಿದ್ದವು. ಇನ್ನು 18ನೇ ಶತಮಾನದ ಅಂತ್ಯದಲ್ಲಿ ಟಿಪ್ಪು ಸುಲ್ತಾನನ ಆಳ್ವಿಕೆಯಲ್ಲಿ ಮೈಸೂರಿನ ಆರ್ಥಿಕ ಶಕ್ತಿಯು ಉತ್ತುಂಗಕ್ಕೇರಿತ್ತು. ಅವರ ತಂದೆ ಹೈದರ್ ಅಲಿಯೊಂದಿಗೆ ಅವರು ಮೈಸೂರಿನ ಸಂಪತ್ತು ಮತ್ತು ಆದಾಯವನ್ನು ಹೆಚ್ಚಿಸುವ ಗುರಿಯನ್ನು ಹೊಂದಿರುವ ಆರ್ಥಿಕ ಅಭಿವೃದ್ಧಿಯ ಮಹತ್ವಾಕಾಂಕ್ಷೆಯ ಕಾರ್ಯಕ್ರಮವನ್ನು ಕೂಡ ಪ್ರಾರಂಭಿಸಿದರು. ಅವರ ಆಳ್ವಿಕೆಯಲ್ಲಿ ಮೈಸೂರು ಬಂಗಾಳ ಸುಬಾವನ್ನು ಭಾರತದ ಪ್ರಬಲ ಆರ್ಥಿಕ ಶಕ್ತಿಯಾಗಿ ಹಿಂದಿಕ್ಕಿತ್ತು. ಹೆಚ್ಚು ಉತ್ಪಾದಕ ಕೃಷಿ ಮತ್ತು ಜವಳಿ ಉತ್ಪಾದನೆಯೊಂದಿಗೆ ಮೈಸೂರಿನ ಸರಾಸರಿ ಆದಾಯವು ಆ ಸಮಯದಲ್ಲಿ ಜೀವನಾಧಾರ ಮಟ್ಟಕ್ಕಿಂತ 5 ಪಟ್ಟು ಹೆಚ್ಚಾಗಿತ್ತು. ಕಾವೇರಿ ನದಿಗೆ ಕನ್ನಂಬಾಡಿ ಅಣೆಕಟ್ಟು ಅಂದರೆ ಇಂದಿನ ಕೃಷ್ಣರಾಜಸಾಗರ ಅಥವಾ KRS ಅಣೆಕಟ್ಟು ಏನಿದೆ ಆ ನಿರ್ಮಾಣಕ್ಕೆ ಟಿಪ್ಪು ಸುಲ್ತಾನ್ ಅಡಿಪಾಯ ಹಾಕಿದರು. ಇದು ಅವರ ಹೆಸರನ್ನು ಹೊಂದಿರುವ ಕಲ್ಲಿನ ಫಲಕದಿಂದ ದೃಢೀಕರಿಸಲ್ಪಟ್ಟಿದೆ. ಆದರೆ ನಿರ್ಮಾಣವನ್ನು ಪ್ರಾರಂಭಿಸಲು ಕೂಡ ಸಾಧ್ಯವಾಗಲಿಲ್ಲ. ನಂತರ ಅಣೆಕಟ್ಟನ್ನು 1938ರಲ್ಲಿ ನಿರ್ಮಿಸಿ ತೆರೆಯಲಾಯಿತು. ಇದು ಮೈಸೂರು ಮತ್ತು ಬೆಂಗಳೂರಿನ ಜನರಿಗೆ ಕುಡಿಯುವ ನೀರಿನ ಪ್ರಮುಖ ಕೂಡ ಮೂಲವಾಗಿದೆ. ಇನ್ನು ಮೈಸೂರು ರೇಷ್ಮೆ ಉದ್ಯಮವು ಮೊದಲು ಟಿಪ್ಪು ಸುಲ್ತಾನನ ಆಳ್ವಿಕೆಯಲ್ಲಿ ಪ್ರಾರಂಭವಾಯಿತು. ಅವರು ರೇಷ್ಮೆ ಕೃಷಿ ಮತ್ತು ಸಂಸ್ಕರಣೆಯನ್ನು ಕೂಡ ಅಧ್ಯಯನ ಮಾಡಲು ಬಂಗಾಳ ಸುಬಾಗೆ ತಜ್ಞರನ್ನು ಕಳುಹಿಸಿದರು. ಅದಾದ ನಂತರ ಮೈಸೂರು ಪಾಲಿವೋಲ್ಟೈನ್ ರೇಷ್ಮೆಯನ್ನು ಅಭಿವೃದ್ಧಿಪಡಿಸಲು ಪ್ರಾರಂಭಿಸಿತು. ಚನ್ನಪಟ್ಟಣದ ಆಟಿಕೆಗಳು ಹೆಚ್ಚಿನ ಪ್ರಾಮುಖ್ಯತೆಯು ಮೈಸೂರಿನ ಐತಿಹಾಸಿಕ ಆಡಳಿತಗಾರ ಟಿಪ್ಪು ಸುಲ್ತಾನರ ಪ್ರೋತ್ಸಾಹದಿಂದ ಬಂದಿದೆ. ಆದರೂ ಈ ಅವಧಿಗೆ ಮುಂಚೆಯೇ ಈ ಆಟಿಕೆಗಳು ಅಸ್ತಿತ್ವದಲ್ಲಿದ್ದವು. ಐತಿಹಾಸಿಕವಾಗಿ ದಸರಾ ಆಚರಣೆಗಳ ಭಾಗವಾಗಿ ಉಡುಗೊರೆಗಳಾಗಿ ನೀಡಲಾಗುತ್ತಿತ್ತು. ಅವರು ಕಲೆಗಳ ವಿಶೇಷವಾಗಿ ಮರಗೆಲಸದ ಬಗ್ಗೆ ತೀವ್ರ ಅಭಿಮಾನಿಯಾಗಿದ್ದರು ಎಂದು ತಿಳಿದು ಬಂದಿದೆ. ಆದಾಗ್ಯೂ ಟಿಪ್ಪು ಸುಲ್ತಾನನು ರಸ್ತೆ ನಿರ್ಮಾಣದ ಪ್ರವರ್ತಕ ಎಂದು ಕೂಡ ಭಾವಿಸಬಹುದು. ವಿಶೇಷವಾಗಿ ಮಲಬಾರ್ನಲ್ಲಿ ಅವರ ಅಭಿಯಾನಗಳ ಭಾಗವಾಗಿ ಅವರು ಹೆಚ್ಚಿನ ನಗರಗಳನ್ನು ರಸ್ತೆಗಳ ಮೂಲಕ ಸಂಪರ್ಕಿಸಿದರು. 1788ರಲ್ಲಿ ಲೂಯಿಸ್ ಟಿಪ್ಪು ಸುಲ್ತಾನನ ರಾಯಭಾರಿಗಳನ್ನು ಬರಮಾಡಿಕೊಂಡನು. ಟಿಪ್ಪು ಸುಲ್ತಾನನು ಫ್ರಾನ್ಸ್, ಒಟ್ಟಮನ್ ಸಾಮ್ರಾಜ್ಯ ಮತ್ತು ಒಮಾನ್ ಸುಲ್ತಾನರು, ಝಾಂಡ್ ರಾಜವಂಶ ಮತ್ತು ದುರಾನಿ ಸಾಮ್ರಾಜ್ಯಕ್ಕೆ ಅನೇಕ ರಾಜತಾಂತ್ರಿಕ ಮಾತುಕತೆಗೆ ಕಳುಹಿಸಿಕೊಟ್ಟರು. ಹೈದರ್ ಅಲಿ ಮತ್ತು ಟಿಪ್ಪು ಸುಲ್ತಾನ್ ಇಬ್ಬರು ಮೊಘಲ್ ಚಕ್ರವರ್ತಿ ಎರಡನೇ ಶಾ ಆಲಂಗೆ ನಾಮಮಾತ್ರದ ನಿಷ್ಠೆಯನ್ನು ಹೊಂದಿದ್ದರು. ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿಯು ಅಸ್ತಿತ್ವದಲ್ಲಿರುವ ಎಲ್ಲ ಒಪ್ಪಂದಗಳಲ್ಲಿ ಇಬ್ಬರನ್ನು ನವಾಬ್ಸ್ ಎಂದು ಕೂಡ ವಿವರಿಸಿದೆ. ಆದರೆ ಕರ್ನಾಟಕ ನವಾಬನಂತಲ್ಲದೆ ಅವರು ಹೈದರಾಬಾದ್ ನಿಜಾಮನ ಆಧಿಪತ್ಯವನ್ನು ಒಪ್ಪಿಕೊಳ್ಳಲಿಲ್ಲ. ಬಾದುಷಾಹನಾಗಿ ಪಟ್ಟಾಭಿಷೇಕವಾದ ತಕ್ಷಣ ಟಿಪ್ಪು ಸುಲ್ತಾನ್ ಮೊಘಲ್ ಚಕ್ರವರ್ತಿಯ ಪಟ್ಟಾಭಿಷೇಕವನ್ನು ಬಯಸಿದನು. ಎರಡನೇ ಶಾ ಆಲಂರ ನಿಷ್ಠಾವಂತರ ಭಾರವಾದ ಹೃದಯದಿಂದ ಅವನು ನಸೀಬ್ ಉದ್ ದೌಲಾ ಎಂಬ ಬಿರುದನ್ನು ಕೂಡ ಗಳಿಸಿದನು. ಟಿಪ್ಪು ಸ್ವಯಂ ಘೋಷಿತ ಸುಲ್ತಾನ್ ಆಗಿದ್ದನು. ಈ ಅಂಶವು ಹೈದರಾಬಾದ್ನ ನಿಜಾಮ್ ಅಲಿ ಖಾನ್ನ ದ್ವೇಷವನ್ನು ಕೂಡ ಅವನ ಕಡೆಗೆ ಸೆಳೆಯಿತು. ಅವರು ಮೊಘಲ್ ಚಕ್ರವರ್ತಿಯನ್ನು ತಡೆಯಲು ಮತ್ತು ಮೈಸೂರಿನ ಮೇಲೆ ಹಕ್ಕು ಸಾಧಿಸುವ ಮೂಲಕ ತಮ್ಮ ದ್ವೇಷವನ್ನು ಸ್ಪಷ್ಟವಾಗಿ ವ್ಯಕ್ತಪಡಿಸಿದರು. ನಿರಾಶೆಗೊಂಡ ಟಿಪ್ಪು ಸುಲ್ತಾನ್ ಆ ಕಾಲದ ಇತರ ಮುಸ್ಲಿಂ ಆಡಳಿತಗಾರರೊಂದಿಗೆ ಸಂಪರ್ಕಗಳನ್ನು ಸ್ಥಾಪಿಸಲು ಪ್ರಾರಂಭಿಸಿದನು. ಭಾರತವನ್ನು ಈಸ್ಟ್ ಇಂಡಿಯಾ ಕಂಪನಿಯಿಂದ ಮುಕ್ತಗೊಳಿಸುವ ಮತ್ತು ಫ್ರಾನ್ಸ್ನ ಅಂತಾರಾಷ್ಟ್ರೀಯ ಬಲವನ್ನು ಖಚಿತಪಡಿಸಿಕೊಳ್ಳಲು ಟಿಪ್ಪು ಸುಲ್ತಾನ್ ವಿದೇಶಿ ರಾಷ್ಟ್ರಗಳೊಂದಿಗೆ ತನ್ನದೇ ಆದ ರಾಜತಾಂತ್ರಿಕತೆಯ ಮಾಸ್ಟರ್ ಆಗಿದ್ದರು. ಅವರ ಹಿಂದಿನ ತಂದೆಯಂತೆ ಅವರು ಎರಡನೇ ಶಾ ಆಲಂರ ಹಿತಾಸಕ್ತಿಗಳಲ್ಲಿರದ ವಿದೇಶಿ ರಾಷ್ಟ್ರಗಳ ಪರವಾಗಿ ಯುದ್ಧಗಳನ್ನು ಕೂಡ ನಡೆಸಿದರು. 1799ರಲ್ಲಿ srirangapatnada ಪತನದ ನಂತರ ಕುರುಡ ಚಕ್ರವರ್ತಿ ಟಿಪ್ಪುವಿನ ಬಗ್ಗೆ ಪಶ್ಚಾತ್ತಾಪಪಟ್ಟನು. ಆದರೆ ಈಗ ಬ್ರಿಟಿಷರೊಂದಿಗೆ ಶಾಂತಿ ಸ್ಥಾಪಿಸಿದ್ದ ಹೈದರಾಬಾದ್ ನಿಜಾಮನಲ್ಲಿ ತನ್ನ ವಿಶ್ವಾಸವನ್ನು ಉಳಿಸಿಕೊಂಡನು. ಹಾಗೂ ಮರಾಠರಿಂದ ಗಣನೀಯ ಬೆದರಿಕೆಗಳನ್ನು ಎದುರಿಸಿದ ನಂತರ ಟಿಪ್ಪು ಸುಲ್ತಾನ್ ಬ್ರಿಟಿಷರು ಮತ್ತು ಮರಾಠರನ್ನು ಸೋಲಿಸಲು ಆಫ್ಘನ್ ದುರಾನಿ ಸಾಮ್ರಾಜ್ಯದ ಆಡಳಿತಗಾರ ಜಮನ್ ಶಾ ದುರಾನಿ ಅವರೊಂದಿಗೆ ಪತ್ರ ವ್ಯವಹಾರ ಮಾಡಲು ಕೂಡ ಪ್ರಾರಂಭಿಸಿದನು. ಆರಂಭದಲ್ಲಿ ಜಮನ್ ಶಾ ಟಿಪ್ಪುವಿಗೆ ಸಹಾಯ ಮಾಡಲು ಒಪ್ಪಿಕೊಂಡರು. ಆದರೆ ಆಫ್ಘಾನಿಸ್ತಾನದ ಪಶ್ಚಿಮ ಗಡಿಯ ಮೇಲಿನ ಪರ್ಷಿಯನ್ ದಾಳಿಯು ಅದರ ಪಡೆಗಳನ್ನು ಬೇರೆಡೆಗೆ ತಿರುಗಿಸಿತು ಮತ್ತು ಅದರಿಂದ ಟಿಪ್ಪುವಿಗೆ ಯಾವುದೇ ಸಹಾಯವನ್ನು ಕೂಡ ಒದಗಿಸಲಾಗಲಿಲ್ಲ. 1787ರಲ್ಲಿ ಟಿಪ್ಪು ಸುಲ್ತಾನ್ ಒಟ್ಟೋಮನ್ ರಾಜಧಾನಿ ಕಾನ್ಸ್ಟಂಟಿನೋಪಲ್ಗೆ ಒಟ್ಟೋಮನ್ ಸುಲ್ತಾನ್ ಅಬ್ದುಲ್ ಹಮೀದ್ಗೆ ರಾಯಭಾರ ಕಚೇರಿಯನ್ನು ಕಳುಹಿಸಿದನು. ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿಯ ವಿರುದ್ಧ ತುರ್ತು ಸಹಾಯವನ್ನು ಕೂಡ ಕೋರಿದನು. ಟಿಪ್ಪು ಸುಲ್ತಾನ್ ಒಟ್ಟೋಮನ್ ಸುಲ್ತಾನನನ್ನು ಪಡೆಗಳು ಮತ್ತು ಮಿಲಿಟರಿ ತಜ್ಞರನ್ನು ಕಳುಹಿಸುವಂತೆ ಕೂಡ ವಿನಂತಿಸಿಕೊಂಡನು. ಇದಲ್ಲದೆ ಟಿಪ್ಪು ಸುಲ್ತಾನ್ ಮೆಕ್ಕಾ, ಮದೀನಾ, ನಜಫ್ ಮತ್ತು ಕರ್ಬಲದಲ್ಲಿರುವ ಇಸ್ಲಾಮಿಕ್ ದೇವಾಲಯಗಳ ನಿರ್ವಹಣೆಗೆ ಕೊಡುಗೆ ನೀಡಲು ಒಟ್ಟೋಮನ್ಗಳಿಂದ ಅನುಮತಿಯನ್ನು ಕೂಡ ಕೋರಿದನು. ಆದಾಗ್ಯೂ ಒಟ್ಟೋಮನ್ನರು ಸ್ವತಃ ಬಿಕ್ಕಟ್ಟಿನಲ್ಲಿದ್ದರು ಮತ್ತು ವಿನಾಶಕಾರಿ ಆಸ್ಟ್ರೋ ಒಟ್ಟೋಮನ್ ಯುದ್ಧದಿಂದ ಇನ್ನೂ ಚೇತರಿಸಿಕೊಳ್ಳುತ್ತಿದ್ದರು ಮತ್ತು ರಷ್ಯಾದ ಸಾಮ್ರಾಜ್ಯದೊಂದಿಗೆ ಹೊಸ ಸಂಘರ್ಷ ಕೂಡ ಪ್ರಾರಂಭವಾಯಿತು. ಇದಕ್ಕಾಗಿ ಒಟ್ಟೋಮನ್ ಟರ್ಕಿಗೆ ರಷ್ಯರನ್ನು ದೂರವಿಡಲು ಬ್ರಿಟಿಷ್ ಮೈತ್ರಿ ಅಗತ್ಯವಿತ್ತು. ಆದ್ದರಿಂದ ಭಾರತೀಯ ರಂಗಭೂಮಿಯಲ್ಲಿ ಬ್ರಿಟಿಷರಿಗೆ ಪ್ರತಿಕೂಲವಾಗುವ ಅಪಾಯವೂ ಕೂಡ ಇರಲಿಲ್ಲ.
ಹಿಂದೂ ಮಹಾಸಾಗರದಲ್ಲಿ ನೌಕಾಪಡೆಯನ್ನು ಸಂಘಟಿಸಲು ಒಟ್ಟೋಮನ್ ಅಸಮರ್ಥತೆಯಿಂದ ಟಿಪ್ಪು ಸುಲ್ತಾನನ ರಾಯಭಾರಿಗಳು ತಮ್ಮ ಒಟ್ಟೋಮನ್ ಸಹೋದರರಿಂದ ಉಡುಗೊರೆಗಳೊಂದಿಗೆ ಮಾತ್ರ ಮನೆಗೆ ಮರಳಿದರು. ಆದಾಗ್ಯೂ ಟಿಪ್ಪು ಸುಲ್ತಾನನು ಒಟ್ಟೋಮನ್ ಸಾಮ್ರಾಜ್ಯದೊಂದಿಗಿನ, ವಿಶೇಷವಾಗಿ ಅದರ ಹೊಸ ಸುಲ್ತಾನ್ ಮೂರನೇ ಸಲೀಂ ರೊಂದಿಗೆ ಪತ್ರವ್ಯವಹಾರವು 1799ರಲ್ಲಿ ಅವನ ಅಂತಿಮ ಯುದ್ಧದವರೆಗೂ ಕೂಡ ಮುಂದುವರೆಯಿತು. ತನ್ನ ತಂದೆಯಂತೆಯೇ ಟಿಪ್ಪು ಸುಲ್ತಾನನು ಪರ್ಷಿಯಾದ ಝಾಂಡ್ ರಾಜವಂಶದ ದೊರೆ ಮೊಹಮ್ಮದ್ ಅಲಿ ಖಾನ್ ಜೊತೆ ಸ್ನೇಹ ಸಂಬಂಧವನ್ನು ಕೂಡ ಉಳಿಸಿಕೊಂಡನು. ಟಿಪ್ಪು ಸುಲ್ತಾನನು ಒಮನ್ ಸುಲ್ತಾನರ ದೊರೆ ಮೊಹಮ್ಮದ್ ಬಿನ್ ಸಯೀದ್ ಜೊತೆಗೂ ಕೂಡ ಪತ್ರ ವ್ಯವಹಾರವನ್ನು ಉಳಿಸಿಕೊಂಡಿದ್ದನು. ಹೌದು ವೀಕ್ಷಕರೇ, ಇದರ ಮುಂದುವರಿದ ಭಾಗವು ಮುಂದಿನ ಸಂಚಿಕೆಯಲ್ಲಿ ಬರುತ್ತದೆ. ದಯವಿಟ್ಟು ನಮ್ಮ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ಯಾರೆಲ್ಲ ನೋಡ್ತಾ ಇಲ್ಲ, ದಯವಿಟ್ಟು ನಮ್ಮ ಚಾನಲನ್ನು ನೋಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋ ಸಿಗೋಣ. ನಮಸ್ಕಾರ ವೀಕ್ಷಕರೇ.